ನಮಸ್ಕಾರ, Reviewchannelಗೆ ಸ್ವಾಗತ. ನಾನು soukhyagaonkar. Dharmasthala ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ SIT team ready ಆಗಿದೆ. ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇರೋದು, ಅದರ ಡೀಟೇಲ್ಸ್ ನೋಡೋಣ. ಜೊತೆಗೆ 450 ಶವಗಳ ಸೀಕ್ರೆಟ್ ಒಂದು ಈಗ ಓಪನ್ ಆಗ್ತಿದೆ. ನೂರಾರು ಶವಗಳ ವಿಚಾರ ಹೊರಗಡೆ ಬಂದಿರೋ ಹೊತ್ತಲ್ಲೇ 450ಕ್ಕೂ ಅಧಿಕ ಅಸಹಜ ಸಾವುಗಳ ವಿಚಾರವೂ ಈಗ ಓಪನ್ ಆಗ್ತಾ ಇದೆ. ಮತ್ತು ಈಗ SIT entry ಕೊಡ್ತಿರೋದ್ರಿಂದಾಗಿ ತಕ್ಷಣ ಆಗೋ ಪ್ರಕ್ರಿಯೆಯೇನು, ಅಲ್ಲಿ ಹೂತಿರುವಂತಹ ಶವಗಳನ್ನು, ಅಂದರೆ ಈಗ ಅಸ್ಥಿ ರೂಪದಲ್ಲಿರೋದನ್ನು ಹೊರಗಡೆ ತೆಗೆಯೋ ಕೆಲಸ ಆದಷ್ಟು ಬೇಗ ಆಗುತ್ತೆ. ಯಾಕಂದರೆ ಆಲ್ರೆಡಿ 20 ಡೇಸ್ ಮೀರಿ ಹೋಗಿದೆ, ಆಲ್ರೆಡಿ ಸಾಕ್ಷಿ ನಾಶಕ್ಕೆ ಇಷ್ಟು ದಿನಗಳು ಆಗ್ಬಿಟ್ಟಿದೆ ಅನ್ನೋ ಆತಂಕ ಇದೆಯಲ್ವ, ಹಾಗಾಗಿ ತಕ್ಷಣ ಆಗಬೇಕು. ಆ ನಿಟ್ಟಿನಲ್ಲಿ ಈಗ ಒಂದು ಲೀಗಲ್ ಆಗಿ ನೋಟಿಸನ್ನು ಕೊಟ್ಟು SujathaBhat, ananyabhat ಅವರ ತಾಯಿ SujathaBhat ಒಂದು ಇನ್ಫಾರ್ಮೇಷನನ್ನು SITಗೆ ಕೊಡ್ತಾ ಇರೋದು. ಏನದು ಡೀಟೇಲ್ಸ್ ಎಲ್ಲ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ SIT ತಂಡಕ್ಕೆ ಹೆಚ್ಚುವರಿಯಾಗಿ 20 ಮಂದಿ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ಅಂದರೆ ತಮ್ಮ ಟೀಮಲ್ಲಿ ಯಾರ್ಯಾರು ಬೇಕು ಅಂತ ಅವರೇ ಆಯ್ಕೆ ಮಾಡ್ಕೊಳ್ತಾರೆ. ಪ್ರಮುಖರು 4 ಜನರನ್ನ ನೇಮಕ ಮಾಡಿದೆ. ಯಾರು ಹಿಂದೆ ಹಾಕಿಲ್ಲ, ಸುದ್ದಿಗಳೆಲ್ಲ ಬಂದಿದ್ದು ಮೊನ್ನೆ, ಆ ರೀತಿ ಏನಿಲ್ಲ ಅನ್ನೋದನ್ನ ಗೃಹ ಸಚಿವರು ಈಗ ಕ್ಲಿಯರ್ ಮಾಡಿದ್ದಾರೆ. SIT ತಂಡಕ್ಕೆ ಹೆಚ್ಚುವರಿಯಾಗಿ ಒಟ್ಟು 20 ಮಂದಿ ಟೀಮನ್ನು ಕೊಡಲಾಗಿದೆ. Pranav mohanti ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡಕ್ಕೆ ಈಗ 20 ಮಂದಿಯು ನಿಯೋಜನೆ ಮಾಡುವ ಕೆಲಸ ಮುಗಿದಿದ್ದು, MN Anucheth, CAR ಕೇಂದ್ರ ಉಪ ಪೊಲೀಸ್ ಆಯುಕ್ತರಾದ ಸೌಮ್ಯಲತಾ, ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಅಧೀಕ್ಷಕ ಜಿತೇಂದ್ರ ಕುಮಾರ್ ಮತ್ತು 20 ಅಧಿಕಾರಿಗಳ ತಂಡ ಈಗ ರೆಡಿಯಾಗಿದೆ. ರಾಜ್ಯ DGP doctor MA Saleem ಅವರಿಂದ ಆದೇಶ ಆಗಿದೆ. ಈ ಬಗ್ಗೆ ಯಾರ್ಯಾರು ಇರ್ತಾರೆ ಈ ಟೀಮಲ್ಲಿ ಅನ್ನುವಂಥ ಲಿಸ್ಟ್ ಔಟ್ ಆಗಿರೋದು ಈಗ. ಸೊ ಅಧಿಕೃತವಾಗಿ ಈಗ SIT form ಆಗಿದೆ. SIT ಕಾರ್ಯಪ್ರವೃತ್ತರಾಗಿ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇರೋದು ನಂಬರ್ 1 ಮಹತ್ವದ ಬೆಳವಣಿಗೆ. ಈ ಹೊತ್ತಲ್ಲಿ ಜಿ ಪರಮೇಶ್ವರ್ ಅವರಿಂದ ಪ್ರಮುಖ ಆದೇಶ ಆಗಿದೆ, ಆದಷ್ಟು ಬೇಗ ತನಿಖೆಯನ್ನು ಮುಗಿಸ್ಬೇಕು ಅಂತ. ಯಾವುದೇ ರೀತಿಯಲ್ಲೂ ಒತ್ತಡ ಮತ್ತೊಂದು ಅನ್ನೋದು ಇಲ್ವೇ ಇಲ್ಲ, ಮತ್ತು ಯಾರು ಹಿಂದೆ ಸರಿಯೋ ಮಾತು ಇಲ್ಲ. ಆದಷ್ಟು ಬೇಗ ಈ ತನಿಖೆಯ ಪ್ರಕ್ರಿಯೆ ಕಂಪ್ಲೀಟ್ ಆಗಬೇಕು ಅಂತ ಗೃಹ ಸಚಿವರು ಆರ್ಡರ್ ಅನ್ನ ಮಾಡಿದ್ದಾರೆ. ಈಗ ಈ ಹೊತ್ತಲ್ಲಿ ನೋಡಿ, SITಗೆ ನಮಗಿರುವಂಥ ಲೀಗಲ್ ರೈಟ್ಸ್ ಅಂತ SujathaBhat ವಕೀಲರು SITಗೆ ಈ ಇನ್ಫಾರ್ಮೇಶನ್ ಅನ್ನು ಕೊಡ್ತಿದ್ದಾರೆ. ಏನದು? ವಿದೇಶದಿಂದ ಮತ್ತು ದೇಶದ ಮೂಲದವರು ಕೂಡ ಹಲವಾರು ವಿಜ್ಞಾನಿಗಳು ಇದಕ್ಕೆ ಸಂಬಂಧಪಟ್ಟಂತೆ, ಈ ನೆಲದಿಂದ ಅಗೆದು ಅಸ್ಥಿ ಮೇಲೆ ತೆಗೆಯೋದಕ್ಕೆ ಸಂಬಂಧಪಟ್ಟಂತೆ ಹೇಗೆಲ್ಲ ತುಂಬಾ ಎಫೆಕ್ಟಿವ್ ಆಗಿ ಎಫಿಷಿಯಂಟ್ ಆಗಿ ಈ ಪ್ರಕ್ರಿಯೆ ಮಾಡಬಹುದು, ಏನೇನು ಅತ್ಯಂತ ಸುಧಾರಿತ ಸಾಧನಗಳಿವೆ, ಬೇರೆ ಬೇರೆ ಟೆಕ್ನಾಲಜಿ ಇದೆ ಇದನ್ನ ಪತ್ತೆ ಹಚ್ಚೋದಿಕ್ಕೆ ಅನ್ನೋದನ್ನ ತುಂಬಾ ಜನ ದೇಶ ವಿದೇಶದಿಂದ ವಿಜ್ಞಾನಿಗಳು ಈಗ ಸಾಥ್ ಕೊಡೋಕೆ ರೆಡಿ ಆಗಿದ್ದಾರೆ. ಮತ್ತು ಎಂಜಿನಿಯರ್ಸು, ಎಕ್ಸ್ಪರ್ಟ್ಸು, ಮುಂದೆ ಬಂದಿದ್ದಾರೆ, ತಾವಾಗಿಯೇ ಈ ಪ್ರಾಸೆಸ್ಸಲ್ಲಿ ಭಾಗಿಯಾಗ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಆದ್ರೆ ತಾನೇ ತಾನಾಗಿ ಬಂದು ಭಾಗಿಯಾಗಕ್ಕಾಗಲ್ಲ, ಲೀಗಲಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ. ಸೊ SujathaBhat ಅವರ ಲಾಯರ್ ಈಗ ಒಂದು ಪತ್ರವನ್ನು ಬರೆದು ನಮಗಿರುವಂಥ ಲೀಗಲ್ ರೈಟ್ಸ್ ಪ್ರಕಾರ ananyabhat ಕಾಣೆ ಆಗಿದ್ದಾರೆ, ಆಕೆ ಅಸ್ಥಿ ಇದೆಯಾ ಅನ್ನೋದೊಂದು ಪ್ರಶ್ನೆ ಮೇಲೆ SujathaBhat ಅವರು ದೂರನ್ನ ದಾಖಲಿಸಿರೋದು. ಸೊ ಅವ್ರಿಗೆ ಆ ಹಕ್ಕಿದೆ, ತುಂಬಾ ಎಫಿಷಿಯಂಟ್ ಆಗಿ ಈ ಅಗೆಯುವ ಮತ್ತು ಅಸ್ಥಿಗಳನ್ನು ಕಂಡುಹಿಡಿಯೋ ಪ್ರಕ್ರಿಯೆ ಆಗಬೇಕು ಅಂತ ಹೇಳುವಂತ ರೈಟ್ಸ್ ಇದೆ. ಆ ಲೀಗಲ್ ರೈಟ್ಸ್ ಆಧಾರದಲ್ಲಿ ಈಗ SITಗೆ ಇನ್ಫಾರ್ಮೇಶನ್ ಅನ್ನು ಕೊಡ್ತಿದ್ದಾರೆ. ವಾಲಂಟಿಯರ್ ಆಗಿ ಎಲ್ಲ ಬಗೆಯಲ್ಲೂ ಕೂಡ ಅತ್ಯಂತ ಸುಧಾರಿತ, ಎಷ್ಟೋ ವರ್ಷಗಳ ಹಿಂದೆ ಹೂಳಲ್ಪಟ್ಟ ದೇಹಗಳು, 20 ವರ್ಷ 15 ವರ್ಷ ಈ ರೀತಿ ಇದೆಯಲ್ಲ, ಅಷ್ಟು ವರ್ಷಗಳ ಹಿಂದೆ ಹೂಳಲ್ಪಟ್ಟಂತಹ ದೇಹಗಳ ಮತ್ತು ಆ ಅಸ್ಥಿಯ ಮಹತ್ವದ ಮಾಹಿತಿಗಳನ್ನು ಹೊರಗಿಡಬಲ್ಲಂತಹ ಟೆಕ್ನಾಲಜಿ ಇದೆ. ಆ ದೇಹ ಹೇಗೆ ಸತ್ತಿದೆ ಅನ್ನೋದನ್ನ ಕಂಡುಹಿಡಿಯೋ ಕಷ್ಟ ಅಂತಾನೆ ಅಲ್ವಾ ಎಲ್ಲ FSL expert ಎಲ್ಲ ಹೇಳ್ತಿರೋದೀಗ. ಬಟ್ ಈ ದೇಹಕ್ಕೆ ಏನಾಗಿತ್ತು ಅಂತ ಒಂದಿಷ್ಟು ಸುಳಿವುಗಳನ್ನ ಕೊಡುವಂತಹ ತುಂಬಾ ಮುಂದುವರೆದ ಟೆಕ್ನಾಲಜಿಗಳಿವೆ. ದೇಹದ ಬಗ್ಗೆ, ಹೂಳಲ್ಪಟ್ಟಂತಹ ದೇಹದ ಬಗ್ಗೆ ಬಹಳಷ್ಟು ಮಾಹಿತಿ ಹೊರಹಾಕುವಂತಹ ಟೆಕ್ನಾಲಜಿಗಳಿವೆ. ನಾವು ಅದಕ್ಕೆ ಸಹಕರಿಸ್ತೀವಿ. ಏನೇನು ಇಂಪ್ರೂವ್ಡ್ ವರ್ಷನ್ ಇದೆ, ಈಗ ಏನೇನು ಸಾಧನಗಳಿವೆ ಎಲ್ಲವನ್ನ ನಾವು ಸಪೋರ್ಟ್ ಮಾಡ್ತೀವಿ ಅಂತ ತಾವಾಗಿಯೇ ವಿಜ್ಞಾನಿಗಳು ಮುಂದಕ್ಕೆ ಬಂದಿದ್ದಾರೆ. ವಿದೇಶ, ದೇಶ, ವಿದೇಶ ಅಂತ ಅವ್ರು ಹೇಳ್ತಿದ್ದಾರೆ. ಅವರ ಡೀಟೇಲ್ಸ್ ಅನ್ನು ನಾವು SIT ಜೊತೆ ಶೇರ್ ಮಾಡಬೇಕು. ಸೊ ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಆ ರೀತಿಯದ್ದೊಂದು ಕೊಲಾಬ್ರೇಷನ್ಗೆ SIT ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಅದು ಲೀಗಲ್ ರೈಟ್, SujathaBhat ಅವರ ಲೀಗಲ್ ರೈಟ್ ಆಗಿದೆ. ಸೊ ಆ ಎಫೆಕ್ಟಿವ್ನೆಸ್ ಎಕ್ಸ್ಹ್ಯೂಮೇಷನ್ ಅಲ್ಲಿ ಬರಲೇಬೇಕು, ಸರಿಯಾದ ಉತ್ತರ ಸಿಗಬೇಕು ಅಂದ್ರೆ. ಹಾಗಾಗಿ ಇದನ್ನ ಅಳವಡಿಸಿಕೊಳ್ಳಿ ಅಂತ SITಗೆ ಟೆಕ್ನಾಲಜಿ ಏನೇನು, ಯಾರ್ಯಾರು ಮುಂದೆ ಬಂದಿದ್ದಾರೆ ಅನ್ನುವಂಥ ಇನ್ಫಾರ್ಮೇಶನ್ ಅನ್ನ ಕೊಟ್ಟು ಈಗ ಲೆಟರ್ ಕೂಡ ಹೋಗಿರೋದು. ಅಂದ್ರೆ ಲೀಗಲ್ ನೋಟಿಸ್ ರೀತಿಯಲ್ಲೇ SITಗೆ ಇದನ್ನ ಆ ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ. ಇದೊಂದು ಮಹತ್ವದ್ದು ನೋಡಿ. ಇರೋದೇ ananyabhat ದೇಹದ ಬಗ್ಗೆ ತುಂಬಾ ನಿರೀಕ್ಷೆ. DNA test ಮಾಡೋದಕ್ಕೆ ಅವ್ರ ತಾಯಿ ಅವೈಲಬಲ್ ಇದ್ದಾರೆ. ಅದರ ಜೊತೆ ಜೊತೆ ನಿನ್ನೆ ಅಷ್ಟೇ ಒಂದು ರಿಪೋರ್ಟ್ ಅನ್ನು ಇಟ್ಟಿದ್ವಿ. ಈ ಒಂದು ಇಡೀ ಪ್ರಕರಣದಲ್ಲಿ ದೊಡ್ಡ ಟ್ವಿಸ್ಟ್ ಕೊಡಬಲ್ಲಂತಹ ಕೇಸು. 10ರಿಂದ 12 ವರ್ಷದ ಹುಡುಗಿಯ ದೇಹ ಸಿಕ್ಕಿತ್ತು 15 ವರ್ಷಗಳ ಹಿಂದೆ, 2010 ಅದು. ಆಗ ಸ್ಮಶಾನ ಇತ್ತು. ಸ್ಮಶಾನ ಇದ್ದು ಹೊರಗಡೆ ಹೂಳಿದ್ರೆ ಯಾಕೆ ಹೊರಗಡೆ ಹಾಕಿದ್ರು ಅನ್ನೋದೇ ಒಂದು ದೊಡ್ಡ ತಿರುವನ್ನ ಕೊಡುತ್ತೆ. ಮತ್ತು ಆಕೆಯ ಕುಟುಂಬವು ಪತ್ತೆಯಾಗಿದೆ ಈಗ ಅನ್ನೋದು ಗೊತ್ತಾಗ್ತಿರೋದು. DNA ಟೆಸ್ಟ್ಗೆ ಇನ್ನೊಂದು ಕುಟುಂಬದ ಪತ್ತೆ ಈಗ ಧರ್ಮಸ್ಥಳ ಗ್ರಾಮದ ಪಕ್ಕದ ಗ್ರಾಮ, ಅದು ಒಂದು ಸಣ್ಣ ಊರು ಅಂತ ಗೊತ್ತಾಗ್ತಿದೆ, ಒಂದು ಗೌಡರ್ ಫ್ಯಾಮಿಲಿ ಅಂತ ಗೊತ್ತಾಗ್ತಿದೆ. ಸೊ ಆ ಕುಟುಂಬ ಅಂತ ಹೋರಾಟಗಾರರು ಹೇಳ್ತಿದ್ದಾರೆ. ಆ ಕುಟುಂಬದ ಐಡೆಂಟಿಟಿ ಕೂಡ ಆಗಿದೆ. ಸೊ ಟೆಸ್ಟ್ ಮಾಡೋದಾದ್ರೆ ಎಲ್ಲದಕ್ಕೂ ಸುಳಿವುಗಳಿದೆ ಅಂತ. ಆ ಹುಡುಗಿ ಮೈ ಮೇಲೆ ಯೂನಿಫಾರ್ಮ್ ಇತ್ತು. ಈ ರೀತಿಯ ಟೆಕ್ನಾಲಜಿಯನ್ನ ಬಳಸ್ಕೊಂಡಾಗ ತುಂಬಾ ಏನು ಕರೆಕ್ಟಾಗಿ ಬಹಳಷ್ಟು ಮಾಹಿತಿಗಳನ್ನು ಹೊರತೆಗೆಯಬಹುದು ಇಷ್ಟು ವರ್ಷಗಳ ಹಿಂದಿನ ಕೇಸಾದರೂ ಕೂಡ ಅನ್ನೋ ರೀತಿಯಲ್ಲಿ ಈಗ SujathaBhat ಪರ ವಕೀಲರು ಈ ರೀತಿ ಒಂದು ರಿಕ್ವೆಸ್ಟನ್ನು, ಲೀಗಲ್ ರಿಕ್ವೆಸ್ಟನ್ನು ಮಾಡ್ಕೊಳ್ತಿದ್ದಾರೆ. ಇದೊಂದು ಮಹತ್ವದ ಬೆಳವಣಿಗೆ ಆಗ್ತಿದೆ. ಇದ್ರ ಬೆನ್ನಲ್ಲಿ ನೋಡಿ, 450 ಕೇಸ್ಗಳು, ಒಂದೆರಡಲ್ಲ, ಈಗ ನೂರಾರು ಶವಗಳದ್ದು ಈ ವ್ಯಕ್ತಿ ಹೇಳ್ತಾ ಇರೋದಲ್ವಾ. 450ಕ್ಕೂ ಅಧಿಕ ಸಾವುಗಳು, ಅಸಹಜ ಸಾವುಗಳ ಬಗ್ಗೆ SIT ತನಿಖೆ ಮಾಡುತ್ತಾ? ಅಟ್ಲೀಸ್ಟು ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಅಂದ್ರೆ ಅಲ್ಲಿ ಬಂದು ಜೀವ ಬಿಟ್ಟವರು, ಪುಣ್ಯ ಸಿಗ್ಲಿ ಅಂತ, ಮೋಕ್ಷ ಸಿಗ್ಲಿ ಅಂತ ಜೀವ ಬಿಟ್ಟವರು ಅಂತ ಕೆಲವರು ಹೇಳ್ತಾರೆ. ಆ ರೀತಿಯ ಬೇರೆ ಬೇರೆ ಪುಣ್ಯಕ್ಷೇತ್ರಗಳಲ್ಲಿ ನಡೆಯುತ್ತೆ ಅಂತೆಲ್ಲ ಹೇಳ್ತಾರೆ. ಬಸ್ ಸ್ಟ್ಯಾಂಡ್ಗಳಲ್ಲೂ ಒಂದೊಂದ್ಸಲ ಹೇಳೋಕ್ಕಾಗಲ್ಲ, ಹಂಗಾಗಿರುತ್ತೆ. ಹಾಗಾಗಿ ಇಲ್ಲಿ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಅಂತಹ ಅಸಹಜ ಸಾವಿನ ದೇಹಗಳು ಅಂತ ಹೇಳೋ ಸಾಧ್ಯತೆ ಇದೆಯಲ್ಲ, ಅದ್ರ ಬಗ್ಗೆ ಈಗ ಇದ್ದಕ್ಕಿದ್ದಂತೆ ಚರ್ಚೆ ಬಂದಿದೆ. ಶವಾಹುತ ಕೇಸ್ ಬೆನ್ನಲ್ಲೇ 450ಕ್ಕೂ ಅಧಿಕ ಸಹಜ ಸಾವುಗಳಾಗಿವೆ. ಪೊಲೀಸ್ ದಾಖಲೆಗಳಲ್ಲಿ ಅಸಹಜ ಸಾವುಗಳ ಬಗ್ಗೆ SIT ತನಿಖೆ ಮಾಡುತ್ತಾ, ಆ ದಾಖಲೆಗಳನ್ನು ತೆಗೆಸಬಹುದು. ಅಸಹಜ ಸಾವು ಇಲ್ಲ ಆಗಿರೋದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ. ಸೊ ಯಾವ್ಯಾವ್ದ್ರ ಬಗ್ಗೆ ಡೀಟೇಲ್ಸ್ ಇದೆ? ಮೃತದೇಹಗಳ ಸಮೇತ ಗುರುತು ಪತ್ತೆಯಾದ ಮೃತದೇಹಗಳು, ಗುರುತು ಪತ್ತೆ ಆಗದ್ದು ಒಂದಿಷ್ಟು, ಯಾರೋ ಅನಾಮಿಕರು ಅಂತ ಕೊನೆಗೆ ಪೊಲೀಸರೇ ಪ್ರಕ್ರಿಯೆ ಮಾಡಬೇಕಾಗತ್ತೆ. ಗುರುತು ಪತ್ತೆ ಆದವರದ್ದು ಅಲ್ಲೇ ಮಾಡಿರ್ತಾರೆ, ಅಲ್ಲೇ ಬಂದು ಸತ್ತಿರೋದ್ರಿಂದ ಅಂತಹ ಡೀಟೇಲ್ಸು 2003ರಿಂದ 13ರವರೆಗಿನ Dharmasthala ಗ್ರಾಮದ ಅಸಹಜ ಸಾವುಗಳ ಬಗ್ಗೆ ಈಗ ಡೀಟೇಲ್ಸ್ ಪತ್ತೆಯಾಗ್ತಿದೆ ಅನ್ನೋದು ಗೊತ್ತಾಗ್ತಿದೆ. ಆತ್ಮಹತ್ಯೆ ಮತ್ತು ಅಸಹಜವಾದಂತಹ ಸಾವುಗಳು ಬೇರೆ ಬೇರೆ, ಆಕಸ್ಮಿಕ, ಅಸಹಜ ಏನೇ ಇರಬಹುದು, ಅಂತಹ ಡೀಟೇಲ್ಸನ್ನು ಪೊಲೀಸರು ಎಲ್ಲ ಡೀಟೇಲ್ಸನ್ನು ಕಲೆ ಹಾಕಿರಲೇಬೇಕು. ಆ ಡೀಟೇಲ್ಸನ್ನು ಕೂಡ ತೆಗೆಸಬಹುದು SIT. Police ದಾಖಲೆಯಲ್ಲಿ UDR ಅಂತ ದಾಖಲಾಗಿದೆ ಈ ಸಾವುಗಳಂತ ಗೊತ್ತಾಗ್ತಿದೆ. ಅನಾಥ ಶವಗಳನ್ನು ಪೊಲೀಸ್ ಇಲಾಖೆ ಯಾವ ಜಾಗದಲ್ಲಿ ಹೂತಿದೆ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ನಡೀತಿದೆ. ಸೊ SITಗೆ ಆ ಬಗ್ಗೆ ಮಾಹಿತಿ ಕೊಡಬೇಕಾಗಿ ಬರಬಹುದು. ಸೊ Dharmasthala ಈ ಶವಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುತ್ತಮುತ್ತಲೂ ಹಲವಾರು ಆಯಾಮಗಳು ಗಮನ ಸೆಳೆತಿರೋದು. ಈಗ ಟೀಮ್ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಒಟ್ಟಿನಲ್ಲಿ ಸಾಕ್ಷಿಯೇ ಸಿಗಲ್ಲ ಅನ್ನೋ ಥರ ಇಲ್ಲ, ತುಂಬಾ ದಾರಿಗಳಿವೆ ಅನ್ನೋದನ್ನ ಈಗ ಮುಂದಕ್ಕೆ ತಗೊಂಡು ಬರ್ತಿದ್ದಾರೆ SIT ಗಮನ ಸೆಳೆಯೋದಕ್ಕೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.